ಅದ್ದೂರಿಯಾಗಿ ಜರುಗಿದ ಶ್ರೀ ನಾಗುಮುತ್ಯ ಸ್ಥಾವರಮಠದ ಶ್ರೀಗಳ ಮೌನಾನುಷ್ಠಾನ ಮಹಾಮಂಗಲ ಕಾರ್ಯಕ್ರಮ. ಹೌದು ವೀಕ್ಷಕರೇ, ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಸುಕ್ಷೇತ್ರ ಗುಡೂರು ಗ್ರಾಮದಲ್ಲಿ ಕಳೆದ ಗುರುವಾರದಂದು ಜೋಡಬಸವೇಶ್ವರ ಮಹಾಸನ್ನಿಧಾನದಲ್ಲಿ ನಾಡಿನ ಲೋಕ ಕಲ್ಯಾಣಕ್ಕಾಗಿ ಹಾಗೂ ರೈತರ ಏಳಿಗೆಗಾಗಿ ಮತ್ತು ಗೋಹತ್ಯೆ ನಿಷೇಧಕ್ಕಾಗಿ ಸ್ಟೇಷನ್ ಗಾಣಾಪುರದ ಅನುಷ್ಠಾನ ಮೂರ್ತಿಗಳಾದ ಪರಮಪೂಜ್ಯ ಶ್ರೀ ನಾಗುಮುತ್ಯ ಸ್ಥಾವರಮಠರವರು 48 ದಿನಗಳ ಮಹಾಮೌನಾನುಷ್ಠಾನ ಮಹಾಮಂಗಲ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ನಂತರ ಕಾರ್ಯಕ್ರಮದಲ್ಲಿ ಶ್ರೀಗಳ ತುಲಾಭಾರ ಸಮಾರಂಭ ಕೂಡ ಜರುಗಿತು. ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ, ಉಚಿತ ಆರೋಗ್ಯ ಶಿಬಿರ ಸೇರಿದಂತೆ ಹಲವಾರು ಕಾರ್ಯಕ್ರಮಗಳು ಕೂಡ ಜರುಗಿದವು. ಕಾರ್ಯಕ್ರಮದಲ್ಲಿ ತಾಲೂಕಿನ ವಿವಿಧ ಮಠಾಧೀಶರು, ಮಾಜಿ ಸಚಿವರಾದ ಮಾಲಿಕಯ್ಯ ಗುತ್ತೇದಾರ್, ಜೆಡಿಎಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಶಿವಕುಮಾರ್ ನಾಟಿಕರ್, ಜೆಡಿಎಸ್ ಮುಖಂಡರಾದ ರಾಜ್ಕುಮಾರ್ ಉಕ್ಲಿ ಸೇರಿದಂತೆ ಗ್ರಾಮದ ಹಿರಿಯರು, ಯುವಕರು, ಮಹಿಳೆಯರು ಭಾಗಿಯಾಗಿದ್ದರು.
ನಿಂತಿರುವಂತ ಶಿವಯೋಗಿಗಳು ಹಾಕಿಕೊಂಡಿರುವಂತ ಬಟ್ಟೆ ಅದು ಕಾವಿ ಬಣ್ಣ. ಆ ಬಣ್ಣ ಅಂತ ಕೆಂಬಣ್ಣದ ಉಂಡೆ ಧರಿಸಿರುವಂತ ಶಿವಯೋಗಿಗಳಿಗೆ ನೀ ಹಣೆ ಹಚ್ಚಿ ನಮಸ್ಕಾರ ಮಾಡಣ್ಣ ಅಂತ ಕುವೆಂಪುರವರು ಬರೀತಾರೆ. ಅಂತ ಸುವರ್ಣ ಅಕ್ಷರಕ್ಕೆ ಸಾಕ್ಷಿಯಾಗಿರುವಂತ ಕಾರ್ಯಕ್ರಮ ಇವತ್ತು ಗುಡೂರಿನ ಕಾರ್ಯಕ್ರಮ ಅನ್ನೋದನ್ನ ಬಹಳ ಹೆಮ್ಮೆ.
ಸುಮ್ಮನೆ ಕೂತ್ ಜಾಗ ಕೂತ್ಕೊಂಡು ಆಗಲ್ಲ. ಆದ್ರ 48 ದಿನಗಳ ಪರ್ಯಂತರವಾಗಿ ಒಂದೇ ಮಂಡಲದಲ್ಲಿ ಕೂತ್ಕೊಂಡಿರ್ತ ಅದೇ ದೊಡ್ಡ ಅನುಷ್ಠಾನ ಅಂತ ಹೇಳ್ಬೇಕಾಗ್ತದೆ. ಒಂದು ಸ್ಥಿರವಾಗಿ ಒಂದೇ ಮನಸ್ಸು ಏಕಾಗ್ರತೆಗೊಂಡು ಅನುಷ್ಠಾನ ಮಾಡೋದ್ರ ಜೊತೆಗೆ ಒಂದೇ ಮಂಡಲ ಕೂಡೋದಲ್ಲ, ಅದು ದೊಡ್ಡ ಅನುಷ್ಠಾನ ಅಂತ ಹೇಳ್ಬೇಕಾಗ್ತದ. ಅಂತ ಯಶಸ್ವಿಯಾಗಿ ಮಾಡಿರುವಂತ ನಾಗಮೂರ್ತಿಯವರು ಕೂಡ ಸದಾಕಾಲ ಪರಮಪೂಜ್ಯರ ಆಶೀರ್ವಾದ ಅವ್ರ ಮೇಲೆ ಇರ್ಲಿ ಅಂತ ಹೇಳುತ್ತಾ, ಕೊನೆಯದಾಗಿ ಏನಪ್ಪಾ ಅಂತಂದ್ರ ಭಕ್ತಿಯನ್ನು ಬಹಳ ಶ್ರೇಷ್ಠ, ಸರ್ವಶ್ರೇಷ್ಠವಾದದ್ದು. ಜೀವನದಲ್ಲಿ ಏನಪ್ಪಾ ಅಂತಂದ್ರೆ ಮುಕ್ತಿ ಹೊಂದಬೇಕಾದ್ರೆ ಒಂದು ಗುರುವಿನ ಸಾಧ್ಯ. ಅಂದ್ರೆ ವಚನ ಹೇಳ್ತಾರೆ ಸರ್ವಜ್ಞ, ಗುರುವಿಂದ ಬಂದ್ರೆ ಗುರುವಿಂದ ಇವರು ಗುರುವಿಂದಲಿಯುವುದು ಸಕಲ ಪುಣ್ಯವರು, ಜಯಕ್ಕೆಲ್ಲ ಮುಕ್ತಿ ಮೋಕ್ಷ ಗುರುವಿನ ಸಾಧ್ಯ ಆಗ್ತದೆ.
ಬೇಕಾದ್ರೆ ಇವರೆಲ್ಲರೂ ವಿಶೇಷ ಬಹಳ ಅಂತ ತಿಳ್ಕೊಂಡವ್ರು ಯಾರು ಅಂದ್ರೆ ನಾಗಮುತ್ಯ ಅಂತ ಹೇಳ್ಬೇಕಾಗ್ತದೆ. ಅದಕ್ಕೆ 12 ಹರಿದಿನ ಹಬ್ಬಗಳವ, ಹುಣ್ಣಿಮೆಗಳವ, ಇಂಥವೆಲ್ಲ ಇದ್ರೂ ಕೂಡ ಜಗತ್ತಿನೊಳಗ ಅನುಷ್ಠಾನ ಅನ್ನೋಕ್ಕಿಂತಲೂ ಎಲ್ಲಕ್ಕಿಂತಲೂ.